Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಹೌದು, ಇದೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು, ನಾವು ಇವತ್ತೊಂದು ದಿನ ಅರಿಶಿನ ಪುಡಿ ಅರಿಶಿನ ಪುಡಿಯನ್ನು ನಾವು ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಒಳ್ಳೆಯ ಒಂದು ರೆಮಿಡಿನ ಮಾಡ್ಕೋಬೋದು ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಹೌದು, ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಟಾಪಿಕ್ಕೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನೆಲ್ಲ ನೋಡಿರ್ತೀರಾ. ತಮ್ಮನೆಲ್ಲ ನೋಡಿದ್ಮೇಲೆ ಯಾವ ಟಾಪಿಕ್ಕು, ಯಾವ ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅರಿಶಿನ ಪುಡಿ ಅರಿಶಿನ ಪುಡಿಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಇದ್ರೂ ಸಹ ನಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶ ಕೊಡುತ್ತೆ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಅಂತ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡಿ, ಇದು ಅರಿಶಿನ ಪುಡಿನ ನಾನು ತೆಗೆದುಕೊಂಡಿದ್ದೀನಿ. ಈ ಅರಿಶಿನ ಪುಡಿಯಿಂದ ನಮಗೆ ಎಷ್ಟೆಲ್ಲ ಯೂಸ್ ಇದೆ ಗೊತ್ತಾ? ನಮ್ಮ ದೇವಾನು ದೇವತೆಗಳಿಗೂ ಸಹ ಈ ಅರಿಶಿನ ಪುಡಿ ಅಂತ ಅಂದರೆ ತುಂಬಾ ಇಷ್ಟ. ಮತ್ತು ಜೊತೆಗೆ ನಾವು ಪ್ರತಿಯೊಂದು ಶುಭ ಕಾರ್ಯಗಳಲ್ಲೂ ಸಹ ಈ ಅರಿಶಿನ ಪುಡಿನ ನಾವು ಯೂಸ್ ಮಾಡೇ ಮಾಡ್ತೀವಿ. ಮತ್ತು ನಾರಾಯಣಿಗೂ ಸಹ ನಾರಾಯಣನಿಗೂ ಸಹ ಇದು ಪ್ರೀತಿಕಾರಕವಾದದ್ದು. ಮತ್ತು ಮಾತೆ ಮಹಾಲಕ್ಷ್ಮಿಗೂ ಸಹ ಇದು ಅರಿಶಿನದ ಪುಡಿ ಅಂತ ಅಂದರೆ ತುಂಬಾ ಇಷ್ಟ ಅಂತಲೂ ಸಹ ನಾವು ಹೇಳ್ಬೋದು. ಅರಿಶಿನದಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರಗಳು ನೂರಕ್ಕೆ ನೂರರಷ್ಟು ಫಲಿತಾಂಶ ಕೊಡುತ್ತೆ ಅಂತಲೂ ಸಹ ಹೇಳ್ಬೋದು. ಈ ಅರಿಶಿನ ಪುಡಿಯಿಂದ ನಮ್ಮ ಮನೆಯಲ್ಲಿರುವಂತಹ ಬೆಟ್ಟದಂತೆ ಇರುವಂತಹ ಕಷ್ಟನ ನಾವು ಮಂಜಿನಂತೆ ಕರಗಿಸ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಈ ಅರಿಶಿನ ಪುಡಿಯಿಂದ ಮಾಡ್ಕೊಳ್ಳುವಂತಹ ಈ ಉಪಾಯನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಸಂಕಷ್ಟ, ದಾರಿದ್ರ್ಯತೆಗಳು ಎಲ್ಲವನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು. ಜೊತೆಗೆ ಅಷ್ಟ ಐಶ್ವರ್ಯನ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈ ಅರಿಶಿನ ಪುಡಿಯಿಂದ ಮಾಡ್ಕೊಳ್ಳುವಂತಹ ಈ ಒಂದು ಉಪಾಯ ನಮ್ಮ ನಿಮ್ಮ ಒಂದು ಅದೃಷ್ಟದ ಬಾಗಿಲನ್ನೇ ತೆಗಿ ತೆರೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಕಷ್ಟಗಳನ್ನ ಕಳೆಯುತ್ತೆ, ಸುಖನೇ ನಿಮಗೆ ಸುಖ ಅನ್ನೋದು ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈ ಅರಿಶಿಣದ ಪುಡಿಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ ನೀವು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಸಣ್ಣ ಪುಟ್ಟ ವಿಷಯಗಳನ್ನ ನೀವು ಅರಿಶಿಣದ ಪುಡಿಯ ಬಗ್ಗೆ ನೀವು ತಿಳ್ಕೊಂಡಿರ್ತೀರ. ನಮ್ಮ ಅಡುಗೆಯಲ್ಲಿ ಅರಿಶಿಣ ಪುಡಿನ ನಾವು ಎಷ್ಟು ಬಳಸ್ತೀವೋ ಅದೇ ರೀತಿ ದೇವಾನು ದೇವತೆಗಳಿಗೂ ಸಹ ಈ ಅರಿಶಿಣ ಪುಡಿ ಅಂತಂದರೆ ತುಂಬಾ ಇಷ್ಟ.
ಮತ್ತು ಅದ್ರ ಜೊತೆಗೆ ಈ ಅರಿಶಿನ ಪುಡಿನ ನಮ್ಮ ಹೆಣ್ಣು ಮಕ್ಕಳು ನಾವು ನಮ್ಮ ಮುಖಕ್ಕಾದ್ರೂ ಆಗಿರ್ಬೋದು, ಕೈಕಾಲ್ಗಾದ್ರೂ ಆಗಿರ್ಬೋದು ಹಾಕೊಂಡು ನಾವು ಸ್ನಾನ ಮಾಡಿಕೊಂಡು ಬಂದು ನಾವು ಮಾತೆ ಮಹಾಲಕ್ಷ್ಮಿಯ ವಾರವಾದಂತಹ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅವತ್ತೊಂದು ದಿನ ನಾವು ಅಂದರೆ ಮಂಗಳಕರವಾಗಿ ರೆಡಿಯಾಗಿ ನಾವು ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಮಂಗಳಕರವಾಗಿ ರೆಡಿಯಾಗಿ ನಾವು ಸತ್ಯನಾರಾಯಣ ಮತ್ತು ಮಾತೆ ಮಹಾಲಕ್ಷ್ಮಿ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಫ್ರೆಂಡ್ಸ್, ಈ ಅರಿಶಿನ ಪುಡಿಗೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ಈ ಅರಿಶಿನ ಪುಡಿ ನಮ್ಮ ಹಣ ಸಂಪತ್ತನ್ನು ಆಕರ್ಷಣೆ ಮಾಡುತ್ತೆ. ಜೊತೆಗೆ ನಾವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಏಳಿಗೆ ಆಗ್ತಾ ಇಲ್ಲ ಅಂತಂದರೆ ನಮಗೆ ಏಳಿಗೆ ತಂದುಕೊಡುತ್ತೆ. ಕೆಲಸದಲ್ಲಿ ನಮಗೆ ಏಳಿಗೆ ಇಲ್ಲ ಅಂತಂದರೆ ಏಳಿಗೆ ತಂದುಕೊಡುತ್ತೆ. ನಾವು ದುಡಿದಂತಹ ಹಣ ನಮಗೆ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಹೇಳಿದ್ರು ಸಹ ನಮ್ಮ ದುಡಿದಂತಹ ಹಣ ಕೈಯಲ್ಲಿ ನಿಲ್ಲುವ ಹಾಗೆ ಮಾಡುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದದ್ದು. ಮತ್ತು ನಮ್ಮ ಮನೆಯಲ್ಲಿರುವಂಥ ಹಣದ ಸಮಸ್ಯೆ ಯಾವುದೇ ಇದ್ರೂ ಈ ಅರಿಶಿನ ಪುಡಿಯಿಂದ ನಾವು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಂತಲೂ ಹೇಳ್ಬೋದು. ನಮ್ಮ ಕಷ್ಟಗಳು ಬೆಟ್ಟದಂತೆ ಇರುವಂತಹ ಕಷ್ಟಗಳನ್ನ ನಾವು ಮಂಜಿನಂತೆ ಕಸ್ ಕರಗಿಸುವಂತಹ ಒಂದು ಶಕ್ತಿ ಈ ಅರಿಶಿನ ಪುಡಿಗೆ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಅರಿಶಿನ ಪುಡಿನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನೆಲ್ಲ ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಹಾಂ ನೋಡಿ, ನಾನಿಲ್ಲಿ ಅರಿಶಿನ ಪುಡಿನ ತೆಗೆದುಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ನೋಡಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಒಂದು ದೀಪನ ತೆಗೆದುಕೊಂಡಿದ್ದೀನಿ. ನೋಡಿ, ದೀಪನ ತೆಗೆದುಕೊಂಡು ನಾವು ಇದನ್ನ ಗುರುವಾರ ದಿನವೇ ನೀವು ಶುರು ಮಾಡಬೇಕಾಗುತ್ತೆ. ಗುರುವಾರ ದಿನ ನೀವು ಇದನ್ನ ಯಾವ ರೀತಿ ಮಾಡಬೇಕು ಅಂತಂದರೆ, ಈ ಅರಿಶಿನ ಪುಡಿಯಲ್ಲಿ ನೀವು ಎರಡು ಎರಡು ಸ್ಪೂನಷ್ಟು, ಅಂದರೆ ಒಂದು ಸ್ಪೂನಾದರೂ ಹಾಕೋಬೋದು, ಇಲ್ಲ ಎರಡು ಸ್ಪೂನಾದರೂ ಹಾಕೋಬೋದು. ಒಂದು ಸ್ಪೂನಷ್ಟು ಅರಿಶಿನ ಪುಡಿನ ನೀವು ಈ ಒಂದು ನೋಡಿ ಈ ಒಂದು ದೀಪಕ್ಕೆ, ಅಂದರೆ ಮಣ್ಣಿನ ದೀಪಕ್ಕೆ ನೀವು ಹಾಕೋಬೇಕಾಗುತ್ತೆ. ಅಂದರೆ ಸ್ವಲ್ಪನ ಹಾಕ್ಕೊಂಡು ಅದ್ರ ಜೊತೆಗೆ ನೀವು ಸೊ ಒಂದು ಅಂದರೆ ಎರಡು ಹನಿ ಹಾಲನ್ನ ಹಾಕಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಎರಡು ಹನಿ ಜೇನುತುಪ್ಪ ಹಾಕಬೇಕಾಗುತ್ತೆ ಮತ್ತು ಎರಡು ಹನಿ ನೀರನ್ನ ಬೆರೆಸ್ಬೇಕಾಗುತ್ತೆ. ಇಷ್ಟನ್ನು ಸಹ ನೀವು ಮಿಕ್ಸ್ ಮಾಡಿಕೊಂಡು ನೀವು ಈ ಮನೆಯ ಇದನ್ನ ಮಿಕ್ಸ್ ಮಾಡಿಕೊಂಡು ಈ ಒಂದು ತಿ ಅಂದರೆ ಈ ಒಂದು ತಿಲಕನ ನೀವು ಮನೆಯ ಯಜಮಾನಿಯಾಗಿರುವಂಥವರು ಮನೆಯಲ್ಲಿರುವಂತಹ ಪ್ರತಿಯೊಬ್ಬರು ಹಣೆಗೂ ಸಹ ನೀವು ಸಿಂಧೂರದ ಅಂದರೆ ಸಿಂಧೂರದ ರೀತಿಯಲ್ಲಿ ಅದು ಹೆಬ್ಬೆಟ್ಟಿನ ರೀತಿಯಲ್ಲಿ ಹೀಗೆ ತೆಕ್ಕೊಂಡು ನೀವು ಈ ರೀತಿ ಎಲ್ಲರಿಗೂ ಅಂದರೆ ಹಾಕಬೇಕಾಗುತ್ತೆ. ಮನೆಯಲ್ಲಿರುವಂತಹ ಎಲ್ಲರಿಗೂ ಸಹ ಮನೆಯ ಯಜಮಾನಿ, ಮುಖ್ಯವಾಗಿ ನಮ್ಮ ಹೆಣ್ಮಕ್ಳು ಮನೆಯ ಯಜಮಾನಿ ತಿಲಕದ ರೂಪದಲ್ಲಿ ಅಂದರೆ ಈ ಪೇಸ್ಟನ್ನ ತಗೊಂಡು ನೀವು ತಿಲಕದ ರೂಪದಲ್ಲಿ ಹಣೆಗೆ ಈ ರೀತಿ ಹಾಕಬೇಕಾಗುತ್ತೆ. ಇಷ್ಟೇ ಫ್ರೆಂಡ್ಸ್ ಮಾಡಬೇಕಾಗಿರೋದು ನೀವು. ಇದರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ, ಗುರು ಆಕರ್ಷಣೆ ಆಗುತ್ತೆ, ಗುರು ಒಂದು ಗುರು ಅಂದರೆ ಗುರುವಿನ ಸಂಪರ್ಕ ಅಂದರೆ ಗುರುಗ್ರಹದ ಸಂಪರ್ಕ ಅಂದರೆ ಗುರುವಿನ ಸಂಪರ್ಕ ನಮಗೆ ಸಿಗುತ್ತೆ. ಮತ್ತು ಗುರುವಿಗೆ ಇದು ಅರಿಶಿಣದ ಪುಡಿ ಅಂತ ಅಂದರೆ ತುಂಬಾ ಪ್ರೀತಿಕಾರಕವಾದದ್ದು. ಈ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ಈ ಒಂದು ಅರಿಶಿನ ಪುಡಿಯಿಂದ ನಾವು ಮಾಡಿ ಅಂದರೆ ಸಾರಿ ಈ ಒಂದು ಅರಿಶಿನ ಪುಡಿನ ನಾವು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ. ಈಗ ಸಾಮಾನ್ಯವಾಗಿ ನಾವು ಹೊರಗಡೆ ಎಲ್ಲ ಹೋಗ್ತೀವಿ, ಯಾವ್ದಾದ್ರು ಕೆಲಸಕ್ಕೆ ಕೈ ಹಾಕಿರ್ತೀವಿ, ಯಾವ್ದಾದ್ರು ಹಣ ಬರಬೇಕಾಗುತ್ತೆ, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆಗಳು ಕಾಡ್ತಾ ಇರುತ್ತೆ. ಇಂಥ ಸಮಸ್ಯೆಗಳು ಎಲ್ಲವೂ ಸಹ ನಿವಾರಣೆ ಆಗಬೇಕು ಅಂತಂದರೆ ನಮಗೆ ಗುರುಬಲ ನಮಗೆ ಇದ್ದರೆ ಮಾತ್ರನೇ ಇದು ಅದೆಲ್ಲ ನಮಗೆ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಗುರುಬಲ ಇಲ್ಲ ಅಂತಂದರೆ ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಿದ್ರು, ಯಾವುದೇ ಒಂದು ಒಂದು ಕೆಲಸಕ್ಕೆ ಹೋದ್ರೂ, ಅಂದರೆ ಮನೇಲಿ ಯಾವ ರೀತಿಯಾದ ಒಂದು ಏನೇ ನಾವು ಮಾಡಿದ್ರು ನಮಗೆ ಅದು ಒಂದು ಒಳ್ಳೆಯ ಫಲಿತಾಂಶ ಕೊಡಲ್ಲ. ಅಂದರೆ ಗುರುವಿನ ಒಂದು ಫಲಿತಾಂಶ ಇರಲ್ಲ ಅದರಲ್ಲಿ ಅಂತ ಹೇಳ್ಬೋದು. ನಮ್ಮ ಮನೆ ಏಳಿಗೆ ಆಗಬೇಕು, ನಮ್ಮ ಮಕ್ಕಳ ಒಳ್ಳೆ ವಿದ್ಯಾಭ್ಯಾಸ ಚೆನ್ನಾಗಿ ನಡಿಬೇಕು, ಅವರು ಮಕ್ಕಳು ಓದ್ತಾ ಇಲ್ಲ, ಅವ್ರಿಗೆ ವಿದ್ಯೆ ತಲೆಗತ್ತುತ್ತಾ ಇಲ್ಲ ಅಂತಂದರೆ ಅವ್ರಿಗೆ ವಿದ್ಯೆ ತಲೆಗತ್ತಬೇಕು. ನಾವು ನಮ್ಮ ನಮ್ಮ ಮನೇಲಿರುವಂಥ ಯಜಮಾನರು ಕೆಲಸಕ್ಕೆ ಹೋಗ್ತಾರಲ್ವ, ಅವ್ರು ದುಡಿದಂಥದ್ದೆಲ್ಲ ಹಣ ನಮ್ಮ ಕೈಯಲ್ಲಿ ಉಳಿಬೇಕು, ಅವ್ರಿಗೆ ಕೆಲಸದಲ್ಲಿ ಪ್ರಮೋಷನ್ ಸಿಗಬೇಕು. ನಮ್ಮ ಮನೆಗೆ ಬರುವಂಥ ಹಣಕಾಸಿನ ಸಮಸ್ಯೆಗಳಿದ್ದರೆ, ಹಣ ಸ್ಟ್ರಕ್ ಆಗಿದ್ದರೆ ಎಲ್ಲ ಹಣ ಹಣಗಳು ನಮ್ಮ ಮನೆಗೆ ಬರಬೇಕು. ಇದೆಲ್ಲ ಸಮಸ್ಯೆನೂ ಸಹ ಈ ಒಂದು ಅರಿಶಿನ ಪುಡಿಯಿಂದ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅರಿಶಿನ ನಾವು ಗುರುಗೆ ಹೋಲಿಸ್ತೀವಿ. ಈ ಗುರುಗೆ ನಾವು ಗುರುಬಲ ನಮಗೆ ಚೆನ್ನಾಗಿರ್ಬೇಕು ಅಂತಂದರೆ ಅರಿಶಿನ ಪುಡಿಯಿಂದಲೇ ಸಾಧ್ಯ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ. ಹಾಗಾಗಿ ಈ ಅರಿಶಿನ ಪುಡಿಯಿಂದ ಮಾಡ್ಕೊಳ್ಳುವಂತಹ ಒಂದು ಯಾವುದೇ ಒಂದು ರೆಮಿಡಿನ ಮಾಡಿದ್ರೂ ಸಹ ನಿಮಗೆ ಗುರುಬಲ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾದರೆ ಗುರುಗ್ರಹದ ಸಂಪರ್ಕ ಇದಕ್ಕೆ ಇದಕ್ಕೆ ನೇರ ಸಂಪರ್ಕ ಇದೆ. ಅಂದರೆ ಅರಿಶಿನ ಪುಡಿಗೆ ಗುರುವಿನ ನೇರ ಸಂಪರ್ಕ ಇದೆ. ಹಾಗಾಗಿ ಮತ್ತು ಗುರುವಿನ ಗ್ರಹಕ್ಕೆ ಈ ಒಂದು ಅರಿಶಿನ ಪುಡಿ ಅಂದರೆ ತುಂಬ ತುಂಬಾ ಇಷ್ಟವಾದದ್ದು. ಹಾಗಾಗಿ ಈ ಅರಿಶಿನದಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿ ಇದ್ರೂ ಸಹ ನೀವು ಅದನ್ನ ಮಾಡ್ಕೊಳ್ಳಿ. ಅದನ್ನ ಯಾವುದೇ ಕಾರಣಕ್ಕೂ ಸಹ ನೀವು ತಪ್ಸಕ್ಕೆ ಹೋಗ್ಬಿಡಿ. ಯಾಕೆಂದರೆ ಅರಿಶಿನ ಪುಡಿಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿನೂ ಸಹ ನೂರಕ್ಕೆ ನೂರರಷ್ಟು ನಿಮಗೆ ಫಲಿತಾಂಶ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ. ಗುರುಬಲ ಹೆಚ್ಚಾಯಿತು ಅಂತಂದರೆ ನಮಗೆ ಓದಂಥ ಕೆಲಸಗಳಲ್ಲಾದರೂ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಲಸದಲ್ಲಾಗಿರ್ಬೋದು, ನಮಗೆ ಅಂದರೆ ನಷ್ಟ ಇರುತ್ತಾ? ಖಂಡಿತ ಇರಲ್ಲ. ನಮಗೆ ಏಳಿಗೆ ಅನ್ನೋದು ಸಿಗುತ್ತೆ, ಮನೆ ಏಳಿಗೆ ಅನ್ನೋದು ಸಿಗುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮಗೆ ಸಿಗುತ್ತೆ, ಗುರುಗ್ರಹದ ಅನುಗ್ರಹ ನಮಗೆ ಸಿಗುತ್ತೆ. ಗುರುಬಲ ಇಲ್ಲ ಅಂತಂದರೆ ಯಾವ ಕೆಲಸ ಮಾಡೋಕ್ಕೋದ್ರು, ಯಾವ ಕೆಲಸ ಕೈ ಹಾಕಿದ್ರು, ನಾವು ಯಾವುದೇ ಏನೇ ಮಾಡಿದ್ರು ನಮಗೆ ಅಡೆತಡೆಗಳು, ತೊಂದರೆಗಳೇ ಆಗುತ್ತೆ. ಅದೇ ಗುರುಬಲ ಚೆನ್ನಾಗಿತ್ತು ಅಂತಂದರೆ ನಾವು ಮುಟ್ಟದೆಲ್ಲ ಬಂಗಾರ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಬಂಗಾರ ತೆಗೆದುಕೊಳ್ಳುವಂತಹ ಒಂದು ಅದೃಷ್ಟನೇ ನಿಮಗೆ ಕೂಡಿ ಬರುತ್ತೆ. ಈ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಅದೃಷ್ಟದ, ನಿಮ್ಮ ಮನೆಯ ಅದೃಷ್ಟದ ಬಾಗಿಲೇ ತೆರೆಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನೀವು ಇದನ್ನ ನಿಮ್ಮ ಫ್ಯಾಮಿಲಿಯವ್ರಿಗೂ ಎಲ್ಲರಿಗೂ ಫ್ರೆಂಡ್ಸ್ಗಳಿಗೆ ಎಲ್ಲರೂ ಶೇರ್ ಮಾಡೋದ್ರಿಂದ ಅವರು ನಿಮಗೆ thanks ಹೇಳ್ತಾರೆ. Thanks ಹೇಳೋದ್ರಿಂದ ನೀವು ಅವ್ರಿಗೆ ಪ್ರೀತಿ ಪಾರಕ ಅಂದರೆ ಪ್ರೀತಿ ಪಾತ್ರರಾಗ್ತೀರಾ. ಹಾಗಾಗಿ ದಯವಿಟ್ಟು ಇದನ್ನ ನಿಮ್ಮಲ್ಲಿನೇ ಇಟ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳು ಎಲ್ಲರಿಗೂ ಸಹ ಶೇರ್ ಮಾಡಿ. ಲೈಫಲ್ಲಿ ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಗೆ ಏನೇ ಒಂದು ಡೌಟು ಮತ್ತು ಏನೇ ಒಂದು ನಿಮ್ಮ ಅಭಿಪ್ರಾಯ ಅನಿಸಿಕೆ ಇದ್ದರೂ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನೀವೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಕೊನೆಯ ತನಕ ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಇರಲಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂಥ ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.